ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಶೆಡ್ ನಿರ್ಮಾಣ, ಪಟ್ಟಣ ಪಂಚಾಯತ್ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾಮಾಜಿಕ ಹೋರಾಟಗಾರ ಸಾಗರ್ ಎಸ್ಬೇರಿ ಅವರಿಂದ ಖಂಡನೆ. ಹೌದು, ಕುಷ್ಟಗಿ ತಾಲೂಕಿನ ತಾವರೆಕೆರೆ ಪಟ್ಟಣದ ಅಂಬೇಡ್ಕರ್ ವೃತ್ತದ ಮುದಿನೂರು ರಸ್ತೆಯಲ್ಲಿ ಅಕ್ರಮವಾಗಿ ಶೆಡ್ ನಿರ್ಮಾಣ ಮಾಡಿರುವುದಕ್ಕೆ ಸಾಮಾಜಿಕ ಕಾರ್ಯಕರ್ತ ಸಾಗರ್ ಎಸ್ ಬೇರಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದರ ಹಿಂಭಾಗದಲ್ಲಿ ಸರ್ಕಾರಿ ಕಚೇರಿಗಳಿದ್ದು, ಮೇಲಾಗಿ ರೈತರಿಗೆ ಅನುಕೂಲವಾಗಲಿರುವ ರೈತ ಸಂಪರ್ಕ ಕೇಂದ್ರ, ನಾಡ ಕಾರ್ಯಾಲಯ, ಸಾರ್ವಜನಿಕರು ಹಾಗೂ ರೈತರು ಹೋಗಬೇಕಾದ್ರೆ ಬಹಳ ತೊಂದರೆ ಆಗ್ತಾ ಇದೆ. ಅಕ್ರಮವಾಗಿ ಶೆಡ್ ಹಾಕಿ ಅದನ್ನ ಬೇರೆಯವರಿಗೆ ಬಾಡಿಗೆ ನೀಡಿ ಮತ್ತು ಪಟ್ಟಣ ಪಂಚಾಯತ್ ಮಳಿಗೆಗಳನ್ನ ಬೇರೆಯವರಿಗೂ ಬಾಡಿಗೆ ನೀಡಿ ಬಾಡಿಗೆ ಹಣವನ್ನು ಕೂಡ ಪಡೆಯುತ್ತಿದ್ದಾರೆ. ಇದೆಲ್ಲವನ್ನ ಕಣ್ಣಿದ್ದರೂ ಕೂಡರಂತೆ ವರ್ತಿಸುತ್ತಿರುವ ತಾವರಗೆರ ಪಟ್ಟಣ ಪಂಚಾಯತ್ ಅಧಿಕಾರಿಗಳ ನಡೆ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ಅನುಮಾನ ಮೂಡಿಸಿದೆ ಎಂದು ಸಾಗರ್ ಬೇರೆಯವರು ಆರೋಪಿಸಿದ್ದಾರೆ. Amajappa Jumalapura, N K S T four, Kushtagi.